ಶುಭಕ್ಕ, ಏ ಶುಭಕ್ಕ, ಬಾ. ಯಾಕೋ ಚೋಟೆ ಭಾಳ ತಾತ, ಅವನ್ ಕರಿ ಅವನ್ ಕರಿ ಅಂತ ಅಳಕತ್ತಾನ. ಇಲ್ಲ, ಅವಂಗ ಜ್ವರ ಬಂದವ, ಅದಕ್ಕೆ ಒಂಚೂರು ಹಠ ಮಾಡಕತ್ತಾನ. ನಾನು ನೋಡ್ತೀನಿ ಏನಾಗೈತೆ ಅಂತ ಹೇಳಿ. ಅಂದಂಗ ಏನು ಮನೆಗೆ ಯಾರು ಕಾಣವಲ್ರು? ಇವ್ರು ಬಂದಂಗ ಆಗಿತ್ತಲ್ಲ. ಹ್ಮ್ ಪ್ರವೀಣ್ ಬಂದಿದ್ದ, ಮಾವರು ಬಂದಿದ್ರು, ಪೊಲೀಸರು ಬಂದ್ರು. ಪೊಲೀಸರು ಬಂದು ನಿಮ್ಮ ಮಾವನು, ದೊಡ್ಡ ಮಾವನು, ನಮ್ಮ ಮನೆಯವ್ರನ್ನು ಇಬ್ಬರನ್ನು ಅತ್ತಿಯರೇನೋ ಕಂಪ್ಲೇಂಟ್ ಕೊಟ್ಟಾರಂತ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಏನು, ತಾವು ಹೆತ್ತಿರೋ ಮಕ್ಕಳ ಮೇಲೆನ ಅತ್ತಿಯರ್ ಕಂಪ್ಲೇಂಟ್ ಕೊಟ್ಟಾರ? ಯಾಕಂತ ಏನು? ಅದೇನು ಹೇಳಲಿಲ್ಲ ರಮಣಿ. ಅದಕ್ಕೆ ಅದು ಒಂದು ನನಗಂಕರು ಅದು ಒಂದು ಭಯ ಭಯ ಆಗಾಕತೈತಿ. ಮತ್ತು ಇವಂಗ ಒಬ್ಬತ್ತಿಗೆ ಆರಾಮಿಲ್ಲ ಚೋಟ್ಯಾಗ, ಹಂಗಾಗಿ ನನಗಂಕರು ಕೈ ಕಾಲು ಆಡುವಲ್ವವ, ಏನು ಮಾಡ್ಬೇಕನ್ನೋದ ಗೊತ್ತಾಗೋಲ್ದಾಗೈತಿ. ಹ್ಞೂ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ತೋರ್ಸ್ಕೊಂಬಂದ್ಬಿಡ್ಬೇಕಿತ್ತಲ್ರಿ. ಇಲ್ಲ, ಡಾಕ್ಟ್ರ್ ಕರ್ಸಿದ್ರೆ ಮನೆಗೆ ಬರ್ತಾರ. ಈಗ ಏನು ಮಾಡಲಿ? ಹ್ಞೂ ಯಾರಿಗಾರ ಹೇಳ್ರಿ, ಭೀಮಣ್ಣಗರ ಇಲ್ಲ ಚಂದ್ರಣ್ಣಗರ ಹೇಳ್ರಿ, ಕರ್ಕೊಂಬರ್ತಾರೆ ಹೋಗಿ. ಒಂದಿಟ್ಟು ಮೆಣಸಿನ ಕಷಾಯ ಮಾಡಿಕೊಟ್ಟಿನಿ, ತಣ್ಣೀರು ಪಟ್ಟಿನೂ ಹಾಕಾಕತ್ತೀನಿ, ನೋಡೋಣ. ಜ್ವರ ಕಮ್ಮಿ ಅಕ್ಕವ ಏನ, ಇವತ್ತೊಂದಿನ ನೋಡ್ತೀನಿ, ಇವ್ರು ಬರಲಿ. ಯಪ್ಪ ಚೋಟ್ಯ, ಯಾಕಪ್ಪ ಭಾಳ ತ್ರಾಸ ಆಕತೈತನ? ಅವ್ವ ಅವ್ವ ಅಕ್ಕ, ಅವಂಗ ಭಾಳ ಜ್ವರ ಇದ್ದಂಗದವು, ಇಷ್ಟ ನರಳಾಡಕತ್ತಾನ. ಹೌದ್ರಮಣಿ, ನಿನ್ನಿಂದನೂ ಹಿಂಗ ಮೈ ಉಕ್ಲಾಡತ್ ನೋಡು. ಎಷ್ಟಕ್ಕೊಂದು ತಣ್ಣೀರು ಪಟ್ಟಿ ಹಾಕಿನಿ, ಆದ್ರೂ ಕಮ್ಮಿನ ಆಗಿಲ್ಲ. ಹ್ಮ್ ತಡ್ರಿ, ಇವ್ರಿಗೆ ಫೋನ್ ಮಾಡ್ತೀನಿ, ಇಲ್ಲ ಮಾವರಿಗಾರ ಫೋನ್ ಮಾಡ್ತೀನಿ, ಬಾ ಅಂತ ಹೇಳ್ತೀನಿ. ಹ್ಞೂ ಅಷ್ಟು ಮಾಡು, ಯಾರನ್ನಾರ ಒಬ್ಬರನ್ನ ಬಾ ಅಂತ ಹೇಳು. ಯಾಕಂದ್ರೆ ಕೊನೆಗೆ ಹೋಗಿ ಡಾಕ್ಟರ ಕರ್ಕೊಂಬರ್ತಾರೆ. ಇದು ಯಾಕೋ ಭಾಳ ಅಂದ್ರೆ ಭಾಳ ಜ್ವರ ಬಂದ ಹುಡುಗ ಪಾಪ. ಅವ್ವ, ನಂಗೆ ಇಂಜೆಕ್ಷನ್ ಬೇಡವ್ವ, ನಾನು ಡಾಕ್ಟರ್ ಹತ್ರ ಬರಲ್ಲವ್ವ. ಚೋಟ, ನೀನೇನಾರ ಈಗ ಗುಳಿಗೆ ನುಂಗಲ್ಲ, ಇಂಜೆಕ್ಷನ್ ಮಾಡಿಸ್ಕೊಳಲ್ಲ, ದವಾಖಾನಿಗೆ ಬರಲ್ಲ ಅಂತ ಅಂದೆ ಅಂದ್ರ ನೋಡ್ ಮತ್ತ ಕರ್ಕೊಂಡೋಗಿ ದವಾಖಾನ್ಯಾಗ ಸಲೈನಾಕ ಅಡ್ಮಿಟ್ ಮಾಡ್ಬಿಡ್ತಾರ. ಅದಕ್ಕೆ ಹಂಗೆಲ್ಲ ಮಾಡ್ಬಾರ್ದಪ್ಪ. ನಾನು ಫೋನ್ ಮಾಡ್ತೀನಿ ನಿಮ್ಮ ಚಿಕ್ಕಪ್ಪಗ ಅಪ್ಪಾಜಿಗೆ, ಯಾರ ಬಂದ್ ಬರ್ತಾರಪ್ಪ ಡಾಕ್ಟರ್ ಕರ್ಕಂಡ, ಹಂಗೆಲ್ಲ ಹಠ ಮಾಡ್ಬಾರ್ದು ಬಂಗಾರ. ಬರ್ತೀನಿ ತಡಿಯಕ್ಕ. ಏನಾಕತ್ತೈತಪ್ಪ? ಆ ಏನ್ ತ್ರಾಸ ಆಗತ್ತಪ್ಪ ಮಗನ? ನಂಗೆ ಭಾಳ ತಲೆ ನೋಯಕತ್ತೈತವ್ವ, ಒಂಥರ ಮೈಯೆಲ್ಲ ವಜ್ಜ ಆದಂಗಾಗಿ ನೋವ್ತಾವವ, ಕೈ ಕಾಲೆಲ್ಲ ನೋವ್ತಾವು, ತಲೆ ಇಚ್ಚಿಗು ಬೇನಂದು ಯವ್ವ, ತಲೆ ಇಚ್ಚಿಗು. ಹ್ಞೂನಪ್ಪ, ಹ್ಞೂ ಹೆಚ್ಚಿಗ್ಲಾ, ತಲೆ ಹೆಚ್ಚಿಗ್ಲಾ? ಮಕ್ಕೋ ಮಕ್ಕೋ. ಅಕ್ಕ, ಇವ್ರು ಯಾರು ಫೋನ ಎತ್ವಲ್ರಕ್ಕ?
ನಿಮ್ಮ ಮನೆಯವ್ರಿಗೆ ಹಚ್ಬೇಕು, ಪ್ರವೀಣಗೆ ಹಚ್ಚಿ ನೋಡ್ಬೇಕು. ಹಚ್ಚಿದೆ ಅಕ್ಕ. ಹ್ಞೂ, ಫೋನ ತೆಗಿವಲ್ರಿ ಯಾರು. ದೊಡ್ಡ ಮಾವರಿಗೆ ಹಚ್ಚಿದ್ರೆ, ಸೋಮಣ್ಣ ಮಾವರಿಗೆ ಹಚ್ಚಿದೆ, ಸಿದ್ದಣ್ಣ ಮಾವರಿಗೆ ಹಚ್ಚಿದೆ, ಮಾವರಿಗೆ ಹಚ್ಚಿದೆ, ಇವ್ರಿಗೆ ಹಚ್ಚಿದೆ, ಯಾರು ಗಂಡ್ಮಕ್ಳು ಫೋನ ತೆಗಿವಲ್ರು. ನಾನೇ ಹೋಗಿ ಕರ್ಕೊಂಬರ್ತೀನಿ. ಎಲ್ಲೈತೆ ಹೇಳಿ ದವಾಖಾನಿ? ಅಂದ್ರ ನಡೂರಾಗ ಐತೆ ದವಾಖಾನಿ. ನಾವು ಊರ್ ಬಿಟ್ಟು ಹೊರಗೈತಲ್ಲ ನಮ್ಮ ಮನಿ, ಭಾಳ ಒಂದು ಒಂದೂವರೆ ಕಿಲೋಮೀಟ್ರ್ ಒಳಗೂ ಹೋಗ್ಬೇಕು ನಡ್ಕೊಂಡು. ಹೆಂಗೆ ಹೋಗ್ಕಿದಿ? ಹ್ಞೂ, ಅದ್ರಾಗ ಸಂಜೆ ಮುಂದೊಂದು ಆಕತೈತಿ. ಒಂದು ಕೆಲಸ ಮಾಡು, ಇವ್ರು ಅದಾರಲ್ಲ ಶೀಲನ್ ಗಂಡ, ಅವ್ರಿಗೆ ಹೇಳ್ತೀನಿ ನೋಡು ಕಾಕರಿಗೆ. ಹ್ಞೂ, ಈಗ ಹತ್ತ ಒಬ್ಬತ್ನ ನಾಲಾಯಕ್ ಗಂಡ್ಸಂತ ಮನೆಗಿರೋದು ಅದು ಒಂದ. ಹ್ಞೂ, ತಡಿ ಕೇಳಿ ಬರ್ತೀನಿ ತಡಿ ಅಕ್ಕ. ಓಹೋ, ಚಲುವನಾರಾಯಣ ಸ್ವಾಮಿ ನೋಡ, ಸಣ್ಣ ಹುಡ್ರಂಗೆ ಹೆಂಗೆ ಜೋಕಾಲಾಡಕತ್ತನ. ಹ್ಞೂ, ಕಾಕರ ಕಾಕರ,
ಏನು?
ಇದು ಚೋಟ್ಯಾಗ ಭಾಳ ಅಂದ್ರೆ ಭಾಳ ಜ್ವರ ಬಂದವು, ಒಂಚೂರು ಡಾಕ್ಟ್ರನ್ ಕರ್ಕೊಂಬರಂ ಬರ್ರಿ.
ಅದಕ್ಕೆ ನಾನೇನು ಮಾಡ್ಲ? ಅವ್ನ್ ಜ್ವರ ಬಂದ್ರ ದವಾಖಾನಿಗೆ ಹೋಗು, ಡಾಕ್ಟರ್ ಕರ್ಕೊಂಬ. ನನಗೆ ಯಾಕೆ ಕೇಳಕತ್ತಿ? ನಾನೇನು ಡಾಕ್ಟ್ರ?
ಅದನ್ನ ಅನ್ನಲ್ರಿ, ಡಾಕ್ಟ್ರ್ ಕರ್ಕೊಂಬರಕ ಹೋಗನ್ ಬರ್ರಿ ಅಂತ ನಾನು ಅನ್ನಕತ್ತೀನಿ.
ನಂಗೇನೋ ಬೇರೆ ಕೆಲಸದವು, ನನ್ನ ಜೀವ ತಿನ್ಬೇಡ. ನಿಂದ ಏಟೈತಾಟ್ ನೋಡ್ಕೋ ಹೋಗು.
ಇಲ್ಲ, ಅವ್ನ್ ಭಾಳ ಅಂದ್ರೆ ಭಾಳ ಆರಾಮಿಲ್ಲ ಕರೆನ, ಬರ್ರಿ.
ನೋಡು, ನಂಗೂ ಆರಾಮಿಲ್ಲ. ನಾನು ಆ ಟ್ರಿಪ್ಪು ಈ ಟ್ರಿಪ್ಪು ಅಂತ ಹೋಗಿ ಬಂದು ನಂಗೂ ಭಾಳ ಸುಸ್ತಾಗೈತಿ. ನೀನು ಗಂಡ ಅವ ಅದಾನಲ್ಲ ಸಿದ್ದಣ್ಣ, ಅವರೆಲ್ಲ ಎಲ್ಲೋಗ್ಯಾರ? ಅವ್ರಿಗೆ ಹೇಳು, ಇಲ್ಲ ಯಾರ್ಯಾರ ಆಳಿಗೆ ಹೇಳಿ ಕಳಿಸು, ಕರ್ಕೊಂಬರ್ತಾರ. ಅದಕ್ಕೆ ಅದು ಎಲ್ಲ ಬಿಟ್ಟು ನನಗೆ ಬಂದು ಹೇಳಿದ್ರ ನಾನೇನು ಮಾಡ್ಲಿ? ನಾನೇನ್ರ ಡಾಕ್ಟ್ರ? ಉಫ್ ಅಂದ್ರ ವಾಸಿಯಾಗಿ ಹೋಗುತ್ತಾ?
ಹ್ಮ್, ನಿಮ್ಮ ಹತ್ರ ಕೇಳಕ್ ಬಂದಲ್ಲ, ನನಗೆ ಬುದ್ಧಿಲ್ಲ. ಕುತ್ಕೊಳ್ರಿ, ಆರಾಮ ಕುತ್ಕೊಂಡು ಜೋಕಾಲಿ ಆಡ್ರಿ. ಗೀತಕ್ಕ ಗೀತಕ್ಕ, ಏನವ ಸಿಂಧು, ಏನು ನಮ್ಮ ಉಣ್ಯಾಕ ಬಂದಿದಿ? ಅದು ನಮ್ಮೂರ್ ಕ್ರಾಸ್ ಐತಲ್ಲ, ಅಲ್ಲಿ ರಮೇಶ್ ಅಂಕಲ್ಗೆ ಆಕ್ಸಿಡೆಂಟ್ ಆಗೈತಂತ. ಏನ್ ಹೇಳಕತ್ತಿ ನೀನು? ರಮೇಶ್ ಅಂಕಲ್ ಆಕ್ಸಿಡೆಂಟ್ ಆಗೈತಾ? ಎಲ್ಲಿ? ಅಯ್ಯ, ಜಾಸ್ತಿ ಏನು ಪೆಟ್ಟಾಗಿಲ್ಲಂತ ರಮೇಶ್ ಅಂಕಲ ಹೇಳಿ ಕಳ್ಸಾರ ನಂಗ. ಅವರು ಗಾಡಿ ಮ್ಯಾಗಿಂದ ಬಿದ್ರಂತ, ಅದಕ್ಕ ಕಾಲ್ ನೋವು ಆಗೈತಂತ. ಆ, ನೀ ಹೋಗಿ ಗೀತಾಗ ಕರ್ಕೊಂಬಾ, ನಾನು ಇಲ್ಲೇ ಕಾಯ್ತಿರ್ತೀನಿ ಅಂತಂದ್ರು. ಹೌದಾ? ಹ್ಮ್, ಆತು ನಡಿ. ಎಲ್ಲಿ? ಅದು ನಮ್ಮೂರ್ದು ಕ್ರಾಸ್ ಐತಲ್ಲ, ಆತ ಚಿಕ್ಕಪ್ಪಣ್ಣನ ಅಂಗಡಿ ಐತಲ್ಲ, ಅದ್ರ ಬಾಜು ಕೆನಾಲ್ ಹಾದು ಹೋಗುತ್ತಲ್ಲ, ಆ ಬ್ರಿಡ್ಜ್ ಮೇಲೆ ಕುಂತಾರವರು, ನೀ ಅಲ್ಲಿಗೆ ಹೋಗ್ಬೇಕಂತ ನೋಡು ಹೇಳಿದ್ರು.
ಹೌದಾ? ಹ್ಮ್ ಬಾ ಹೋಗನ್ ಬಾ. ಇಲ್ಲಪ್ಪ, ನಾನು ನಿನ್ ಜೊತೆ ಬರಲ್ಲ, ನನ್ನ ಮನ್ಯಾಗ ಕೆಲಸ ಐತಿ, ಹೋಗ್ಲಿಲ್ಲ ಅಂದ್ರೆ ನಮ್ಮ ಅವ್ವ ನಂಗೆ ಬೈತಾಳ, ನೀನು ಹೋಗು, ರಮೇಶ್ ಅಂಕಲ್ ಹೇಳ್ಯಾರ ನೋಡು. ಅಲ್ಲ ಏ ಇದು ಯಾವ ಹುಡುಗಿದ? ಮನ್ಯಾಗ ನೋಡಿದ್ರ ಅತ್ತಿಯರಿಲ್ಲ ಮಾವರು ಇಲ್ಲ, ಇವ್ರು ನೋಡಿ ಹೊಲಕ್ಕೆ ಹೋಗ್ಯಾರ, ನಾನು ಬೇಕೇ ಅದೀನಿ, ಏನು ಮಾಡಲಿ? ಮಂಜುಳಕ್ಕನ ಮಗಳಾರ ಕರ್ಕೊಂಡು ಹೋಗ್ತೀನಿ ತಡಿ. ಅಯ್ಯೋ ನಾನು ಟೆನ್ಷನ್ಯಾಗ ಬಾಗ್ಲ ಹಾಕವಲ್ಲಾಗಿದ್ದೆ, ತಡಿ ಬಾಗ್ಲ ಮುಂದಕ್ಕೆ ಮಾಡ್ಕೊಂಡು ಹೋಗ್ತೀನಿ. ಏನಾಗೈತೆ ಏನ? ಯಪ್ಪ ದೇವ್ರೆ, ಏನೂ ಆಗದೆ ಇರ್ಲಪ್ಪ, ಮೊದ್ಲು ಹೋಗ್ತೀನಿ. ಏ ಪಲ್ಲವಿ, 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 ಏನಿದು ಈ ಹುಡುಗಿನ ಸಾಲಿಯಿಂದ ಬಂದಿಲ್ಲ? ಅಯ್ಯೋ ಆಕಿಗೆ ಈ ವರ್ಷ ಅದ್ರಾಗ ಹತ್ತನೇ ಕ್ಲಾಸ್ ಒಂದು ಎಕ್ಸಾಮ್ ಪಕ್ಸಾಮ್ ಅದಾವ ಏನ, ನಾನೇ ಹೋಗ್ತೀನಿ ಒಬ್ಬೇಕೆ. ಅಯ್ಯೋ ಮನ್ಯಾಗ ಫೋನ್ ಸಮೇತ ಬಿಟ್ಟು ಬಂದಲ್ಲ, ಇಲ್ಲಿಲ್ಲ ವಾಪಸ್ ಮನೆಗೂ ಫೋನ್ ಏನು ತಗೊಳೋದಿಲ್ಲ, ಮೊದ್ಲು ಹೋಗ್ತೀನಿ ನಾನು.
ಕರಿ ಮಗಳ, ನಿಮ್ಮ ಮಾವನ್ನ ನಿನ್ನ ಗಂಡನ್ನ ಕರಿ.
ರೀ ರೀ ಅಭಿ,
ಇದೇನವ? ಆ, ನಿಮ್ಮ ಮಾವರ್ನಾರ ಕರಿ.
ಮಾವರ ಮಾವರ.
ಓ ರಾಧಾ, ಬಾರವಾ, ಬರ್ರಿ ಬೀಗ್ರ, ಒಳ ಬರ್ರಿ, ಕುಂದ್ರ ಬರ್ರಿ. ಆರಾಮದಿಯೇನವ?
ಹ್ಞೂ ರೀ ಮಾವರ, ನಾ ಆರಾಮದೇನ್ರಿ, ನೀವು ಆರಾಮದಿರಿ ಮಾವರ?
ಬಾರವಾ ಬಾ, ನಾವ್ ಆರಾಮದಿ ಬಾ, ಕುಂದ್ರ ಬಾ. ಆ, ನೀವು ಬರ್ರಿ ಬೀಗ್ರ, ಕುತ್ಕೋ ಬರ್ರಿ. ಮತ್ತೆ ಎಲ್ಲ ಆರಾಮದಾರ್ರಿ ಊರ್ ಕಡೆಗೆ? ಅಲ್ಲಿ ಹೆಂಗೈತ್ರಿ ಬಿಸಿಲು?
ಮಾವರ ನೀವು ಕುತ್ಕೊಂಡಿರ್ರಿ, ನಾ ಹೋಗಿ ನಿಮಗೂ ಅಪ್ಪಾಜಿಯರಿಗೂ ಚಾ ಮಾಡ್ಕೊಂಬರ್ತೇನೆ. ಅಲ್ಲೇ ನಿಂತ್ಕೋ, ನಿನಗೆ ಅವತ್ತೇ ಹೇಳಿತ್ತಿಲ್ಲ ಈ ಮನೆಗೆ ವಾಪಸ್ ಬರಬೇಡ ಅಂತ ಹೇಳಿ, ಮತ್ತ್ಯಾಕೆ ನನ್ನ ಮಗನ ಜೀವನದಾಗ ವಾಪಸ್ ಬಂದಿದಿ? ಆ ನೀತಿಗೆಟ್ಟವಳ, ಒಂಚೂರು ನಿನಗೆ ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅಂತ ಗೊತ್ತಿಲ್ಲ. ಇಷ್ಟು ದೊಡ್ಡ ಸೊಸಿ, ಇಷ್ಟು ದೊಡ್ಡ ಮನೆಗೆ ಸೊಸಿ ನೀನು, ಹೋಗಿ ಹೋಗಿ ನೀನು ನೀತಿಗೆಟ್ಟು ಹಿಂಗೆ ನಿಂದಿರ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ನೋಡ್ರಿ ಅಕ್ಕರ, ಒಂಚೂರು ಬಾಯಾಗ ನಾಲ್ಗೆ ಇಟ್ಕೊಂಡು ಮಾತಾಡ್ರಿ. ಬಾಯಿಗೆ ಏನ್ ಬರುತ್ತೆ ಅದನ್ನ ಮಾತಾಡಿದ್ರ ಬಗ್ಗಿನ ಹರಿಯೋದಲ್ರಿ, ಹೇಳ್ತೀನಿ ನೋಡ್ರಿ.
ಓಯ್ ಬಾಯ ಮುಚ್ಕೊಂಡು ಕುತ್ಕೊಳ್ಳಯ್ಯ ನೀನು. ಏನ್ ದೊಡ್ಡ ಊರಾಗಿಲ್ಲಾರ್ದ ಮಗಳನ್ನ ನೀನ ಹಡ್ದಿಯನ? ಆ ನಾನು ನೋಡಕತ್ತೀನಿ, ಓಡಿ ಹೋಗಿ ನನ್ನ ಮಗನ ಮದುವೆ ಆಗಿ ಬಂದು ನಮ್ಮ ಮನ್ಯಾಗೆಲ್ಲ ನಮ್ದು ಜೀವನನ ಹಾಳು ಮಾಡಿದ್ದಲ್ದ, ಮತ್ ತಂದಿ ಮಗಳು ಬಂದಿರ ನೀವು ಇಲ್ಲಿ ಅಡ್ಗಾಡಕ? ಆ ನಡ್ರಿ ಮೊದ್ಲು, ಹೆಂಗ ಬಂದ್ರು ಹಂಗ ಗಂಟು ಮುಟ್ಟಿ ಕಟ್ಕೊಂಡು ವಾಪಸ್ ಹೋಗ್ತೀರಿ ಇಬ್ರು.
ಅನು,
ನೀವು ಸುಮ್ ಕುತ್ಕೊಳ್ಳಿ ದೇವ್, ನೀವು ನಿಮ್ಗೇನು ಗೊತ್ತಿಲ್ಲ. ಇವಳು ಎಷ್ಟು ಹಲಕ ಕೆಲಸ ಮಾಡ್ಯಾಳಂತ ನಿಮ್ಗೇನಾರು ಗೊತ್ತೈತಾ? ಸುಮ್ಮನೆ ಎಲ್ಲದಕ್ಕೂ ಇವ್ರನ್ನ ವಹಿಸ್ಕೊಂಡ್ ಬರಕ್ ಹೋಗ್ಬೇಡ್ರಿ. ಇವಳು ಸಾಮಾನ್ಯವ ತಪ್ಪು ಮಾಡಿಲ್ಲ. ಇಂಥ ಬಿಕಾರಿನ ನನ್ನ ಮಗ ಕಟ್ಕೊಂಡು ಮನ್ಯಾಗ ಇಟ್ಕೊಂಡು ತಲೆ ಮ್ಯಾಗ ಇಟ್ಕೊಂಡು ಮೆರ್ಸಕತ್ತಾನ ಅಂತ ನನ್ನ ಮಗನಿಗೇನ ಮೋಸ ಮಾಡಕ್ ಹೋದಳು ಇವಳು. ನಾವೆಲ್ಲರೂ ಕಣ್ಣಿಂದನ ನೋಡಿವಿ. ನೀವು ಸುಮ್ ಕುತ್ಕೊಳ್ಳಿ.
ಅಕ್ಕರ, ಇನ್ನೊಂದು ಮಾತು ನೀವು ನನ್ನ ಮಗಳ ಬಗ್ಗೆ ಕೆಡ್ದಾಗ ಮಾತಾಡಿದ್ರೆ ಮಾತ್ರ ನಾನು ಮಾತ್ರ ಯಾವ್ದ ಕಾರಣಕ್ಕೂ ಸುಮ್ಮನಿರಂಗಿಲ್ಲ. ಬಾಯಿಗೆ ಏನ್ ಬರ್ತಾ ಅದನ್ನ ಬೊಗಳ್ಬ್ಯಾಡ್ರಿ ನೀವು. ನನ್ನ ಮಗಳು ಏನನ್ನೋದು ನನಗ್ ಗೊತ್ತೈತಿ.
ಓಹೋ, ನಿನ್ನ ಮಗಳನ್ನ ಏನನ್ನ ನಿನ್ಗೆ ಗೊತ್ತೈತನಪ್ಪ? ಗೊತ್ತಿದ್ದಿದ್ರ ಚಂದಾಗ ನಾಲ್ಕು ಮಂದಿ ನೋಡಂಗ ಮದ್ವಿ ಮಾಡಿ ಚಂದಾಗ ವರದಕ್ಷಿಣೆ ಗಿರದಕ್ಷಿಣೆ ಕೊಟ್ಟು ಮದ್ವಿ ಮಾಡಿರ್ತಿದ್ದಿ. ಹಿಂಗ ಶ್ರೀಮಂತ ಹುಡುಗನ್ ನೋಡಿ ಓಡೋಗಿ ಮದ್ವೆ ಆಗಂತ ಇಂಥ ಬುದ್ಧಿ ಅಂತೂ ಕಲಿಸ್ತಿರ್ಲಿಲ್ಲ ನೀನು. ನನಗ್ ಬುದ್ಧಿ ಹೇಳಕ್ ಬರ್ಬೇಡ. ನಿನ್ನ ಮಗಳು ಕರ್ಕೊಂಡು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೊರಗೆ ಹೋದ್ರ ಸರಿ, ಇಲ್ಲ ಅಂದ್ರೆ ಪೊಲೀಸರು ಕರ್ಸಿ ಚಂಡಿಡ್ದು ಹೊರಗೆ ಹಾಕಿಸ್ತೀನಿ.
ಅನು, ಏನ್ ಮಾತಾಡಕತ್ತಿ ನೀನು? ಮನಿಗ್ ಬಂದ್ ಬೀಗ್ರಿಗೆ ಮಾತಾಡ ಮಾತನ?
ಥೂ, ಇವರೆಲ್ಲ ಬೀಗ್ರ? ಆ ಥೂ, ಬೀಗ್ರೆಲ್ಲ ನಮ್ಮ ಮನಿ ಒಳಗ ಕೆಲ್ಸಕ್ಕೆ ಸೇರಕ್ಕೂ ಲಾಯಕಿಲ್ಲ ಇವರಿಬ್ರು.
ಅಕ್ಕಾರ.
ಏನ್ ನನ್ನ ಮನೆಯಾಗ ನಿಂತ್ಕೊಂಡು ನಾಲಿಗೆ ಜೋರು ಮಾಡ್ತೀಯಲ್ಲ, ಯಾಕ?
ನಿಮಗೆ ಹೆಂಗಿದು ನಿಮ್ಮ ಮನಿನ ಹಂಗ ನನ್ನ ಮಗಳಿಗೂ ಆಕಿ ಮನಿನ ಇದು, ಆಕಿ ಗಂಡನ ಮನಿ. ಆಕಿಗೆ ನೀವು ಮನಿಯಿಂದ ಹೊರಗೆ ಹಾಕಿರೋದಕ್ಕ ನಾ ಬಂದಿಲ್ಲಿ ನ್ಯಾಯ ಪಂಚಾಯತಿ ಮಾಡಕ್ ಬಂದ್ ನಿಂತೀನಿ ಹೊರತು ಸುಮ್ ಸುಮ್ನ ಅಂತೂ ಬಂದ್ ನಿಂತಿಲ್ಲ.
ಈಕಿ ಮನಿನ ಕನಸ್ ಕಾಣಬಾಡ್ರಿ ಇಬ್ರು ತಂದಿ ಮಗಳು. ನನಗ್ ಮೊದ್ಲಿಂದಾನೂ ಗೊತ್ತಿತ್ತು, ಯಾವಾಗ ಈ ದರಿದ್ರನ ನನ್ನ ಮಗ ಮದುವೆ ಕರ್ಕೊಂಬಂದ ಅವಾಗ ಗೊತ್ತಿತ್ತು ಈಕಿ ನನ್ನ ಮಗನ ಮದುವೆ ಆಗಿರೋದ ರೊಕ್ಕಕ್ಕಂತ ಹೇಳಿ. ಇವತ್ತು ಗೊತ್ತಾತಲ್ಲ, ಆಗಲೇ ಇನ್ನ ಏನೂ ಇಲ್ಲ. ನನ್ನ ಮನಿ ಅಂತ ನೀ ನಿನ್ನ ಮಗಳ ಮನಿ ಅನ್ನಷ್ಟು ನೀನು, ನನ್ನ ಮನಿ ಅನ್ನಷ್ಟು ಈಕಿ. ಸಾಕು ಹೋಗಯ್ಯ.
ಅಕ್ಕರ, ನೀವು ಹೇಳ್ತಿರಲ್ರಿ ಸಮಾಜದಾಗ ನಿಮಗೊಂದು ಸ್ಥಾನಮಾನ ಐತಿ ಅಂತ ಹೇಳಿ ಹೇಳ್ತಿರಲ್ಲ, ಅದ್ರ ತಕ್ಕಂಗ್ ನಡ್ಕೊಳೋದ್ ಕಲೀರಿ. ನೀವ್ ಯಾಕ್ರಿ ಮೂರು ಬಿಟ್ಟರ್ ಮಾತಾಡ್ದಂಗ್ ಮಾತಾಡ್ತೀರಿ?
ಏ ಮುದುಕ, ಹೇಳಕತ್ತೀನ ನಿನಗ, ನನ್ನ ಮನೆಗೆ ಬಂದು ನಾಲ್ಗೆ ಉದ್ದ ಏನಾರ ಮಾಡ್ದಿ ಅಂದ್ರೆ ಮಾತ್ರ ಈ ಸರಿ ಮಾತ್ರ ಸುಮ್ಮನಿರಾಗಿಲ್ಲ. ಕರ್ಕೊಂಡು ಹೋಗಿ ನೀನ್ ನಿನ್ನ ಮಗಳು ಇಲ್ಲಿಂದ ಮೊದ್ಲ. ನಿನಗೇನು ಅಧಿಕಾರ ಇಲ್ಲ ಈ ಮನೆಗಿರಕ.
ಮಮ್ಮಿ, ಈಗ ಯಾಕೆ ಬಂದಾಳೆ ಈ ಮನೆಗೆ ವಾಪಸ್?